ಜನ್ಮದಲ್ಲಿ ಚಂದ್ರ ಬಂದು ಕೂತ್ಕೊಳ್ತಾರೆ. ಆರಂಭದಲ್ಲಿ ಜನವರಿಯಲ್ಲಿಯೇ ಜನ್ಮದಲ್ಲಿ ಚಂದ್ರ, ಸ್ವಕ್ಷೇತ್ರಾಧಿಪತಿ ಚಂದ್ರ ಜನ್ಮದಲ್ಲಿ ಬಂದಾಗ ಮನಸ್ಸು ಬಹಳ ನಿರಾಳತೆಯಿಂದ ಕೂಡಿರುತ್ತೆ, ಮನಸ್ಸು ಬಹಳ ಶಾಂತವಾಗಿರುತ್ತೆ. ಕೈ ಹಾಕಿದ ಕೆಲಸಗಳಲ್ಲಿ ಪ್ರಗತಿಯನ್ನು ಕಾಣುವಂತಹ ಸುಯೋಗಗಳು ನಿಮಗೆ ಕೂಡಿ ಬರುತ್ತೆ. ಆದರೆ ದ್ವಾದಶ ಸ್ಥಾನದಲ್ಲಿರುವಂತಹ 12ನೇ ಮನೆಯಲ್ಲಿರುವಂಥ ಗುರುವಿನ ದೋಷ ಕಾಡ್ತಲೇ ಇರುತ್ತೆ. ನಂತರದಲ್ಲಿ ಜನ್ಮಕ್ಕೆ ಬಂದು ತಿರುಗಾ ಕೂತ್ಕೊಳ್ತಾರೆ. ಆದರೆ ಗುರುವಿನ ಬಲ ಇಲ್ಲದೆ ಇರುವಂತಹ ರಾಶಿ ಕರ್ಕಾಟಕ ರಾಶಿ. ಆದರೆ ಶನಿ ಯೋಗ ಉತ್ತಮವಾದಂಥ ಫಲವನ್ನು ತಂದುಕೊಡುತ್ತೆ. ಕುಟುಂಬದವರಿಂದ ಸಹಕಾರ ಸಹಯೋಗ, ತಂದೆ ಸೋದರರಿಂದ ಬಹಳ ನಿಮಗೆ ಸಹಕಾರ ಸಹಯೋಗ ಸಿಗುತ್ತೆ. ಪಿತ್ರಾರ್ಜಿತ ಸತ್ತುಗಳಲ್ಲಿ ಲಾಭದಾಯಕವಾಗಿರುತ್ತೆ. ಅಣ್ಣ ತಮ್ಮಂದಿರ ವ್ಯವಹಾರದಲ್ಲಿ ನಿಮಗೆ ಪ್ರಗತಿಯನ್ನು ಕಾಣ್ತೀರಿ. ಕರ್ಕಾಟಕ ರಾಶಿಯವರಿಗೆ ಒಂದು ರೀತಿಯಾದಂತಹ ಕುಟುಂಬದ ಸಹಕಾರ ಸಹಯೋಗ ತುಂಬ ಚೆನ್ನಾಗಿರುತ್ತೆ. ಸಪ್ತಮ ದೃಷ್ಟಿ ನಿಮಗೆ, ಸಪ್ತಮ ದೃಷ್ಟಿ ಒಳ್ಳೆಯದಿಲ್ಲ, ಕೆಟ್ಟ ಕೆಟ್ಟ ದೃಷ್ಟಿಗಳು ನಿಮ್ಮ ಮೇಲೆ ಬೀಳುತ್ತೆ. ಅಂದರೆ ಆರೋಗ್ಯ ದೃಷ್ಟಿಯಲ್ಲಿ ಅನುಕೂಲಕರವಾಗಿರೋದಿಲ್ಲ, ಜೊತೆಯಲ್ಲಿ ವ್ಯವಹಾರದಲ್ಲಿ ಅನುಕೂಲಕರವಾಗಿರೋದಿಲ್ಲ, ಬಿಸ್ನೆಸ್ಸಲ್ಲಿ ಒಂದು ರೀತಿಯಾದಂಥ ಮಧ್ಯಮವಾದಂಥ ಬಿಸ್ನೆಸ್ ಆಗ್ತಾ ಇರುತ್ತೆ. ಶುಕ್ರ ದೃಷ್ಟಿಯೂ ಸಹ ನಿಮ್ಮ ಮೇಲೆ ಬೀಳುತ್ತೆ. ಶುಕ್ರನ ದೃಷ್ಟಿ ಕರ್ಕಾಟಕ ರಾಶಿ ಮೇಲೆ ಇರೋದ್ರಿಂದ ಪ್ರೇಮ ವಿವಾಹಕ್ಕೆ ಸಿಲುಕ್ತೀರಿ, ಮೋಸ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ. ಪ್ರೇಮ ವಿವಾಹಗಳು, ಇನ್ನೊಂದು ಮತ್ತೊಂದು ಮಗದೊಂದು ಏನಾದರೂ ಅಟ್ರಾಕ್ಷನ್ ಅಂತ ಹೇಳ್ತಿರ್ತೀವಲ್ಲ ನಾವು, ಅದಕ್ಕೇನಾದರೂ ಗುರಿ ಆದರೆ ತುಂಬ ದೊಡ್ಡ ಮಟ್ಟದ ನಷ್ಟಗಳನ್ನು ಅನುಭವಿಸುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಇರುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಪ್ರೇಮ ವಿವಾಹಗಳು ನಿಮಗೆ ಈ ವರ್ಷದಲ್ಲಿ ಅನುಕೂಲಕರವನ್ನು ಮಾಡಿಕೊಡೋದಿಲ್ಲ. ತೊಂದರೆ ತಾಪತ್ರಗಳನ್ನು, ಸಮಸ್ಯೆಗಳನ್ನು ಮತ್ತು ಪಶ್ಚಾತ್ತಾಪವನ್ನು ತಂದೊಡ್ಡುತ್ತೆ. ಎಚ್ಚರಿಕೆಯನ್ನು ವಹಿಸಿ ಕರ್ಕಾಟಕ ರಾಶಿಯವರು.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.